ದಕ್ಷಿಣ ಕನ್ನಡ ಜಿಲ್ಲಾ Congress ಕಚೇರಿಯಲ್ಲಿ ಬುಧವಾರ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ Congress ನಾಯಕ ಮಾಜಿ ಮೇಯರ್ ಶಶಿಧರ್ ಹೆಗ್ಡೆ ಅವರು, Kuloor ಇನಲ್ಲಿ ಹೊಂಡಕ್ಕೆ ಬಿದ್ದು ಮಾಧವಿ ಎಂಬುವರು ಮಂಗಳವಾರ ಸಾವನ್ನಪ್ಪಿದ ಘಟನೆ ನಡೆದಿದೆ. ಇದು ಖಂಡನೀಯ. ಅಪಘಾತದ ಹೊಣೆಯನ್ನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಹಾಗೂ ಸ್ಥಳೀಯ ಸಂಸದರು, ಶಾಸಕರೇ ಹೊರಬೇಕು ಎಂದು ಆಗ್ರಹಿಸಿದರು. ಕೂಡಲೇ ಸಂತ್ರಸ್ತೆ ಮನೆ ಮಂದಿಗೆ ಗರಿಷ್ಠ ಪರಿಹಾರ ಮೊತ್ತವನ್ನು ನೀಡಲು ಕ್ರಮ ವಹಿಸಬೇಕು ಎಂದು ಒತ್ತಾಯಿಸಿದರು.
ನಾವು ರಾಷ್ಟ್ರೀಯ ಹೆದ್ದಾರಿಯ ಕಾರ್ಯವೈಖರಿಯನ್ನು ಖಂಡಿಸ್ತೇವೆ. ಯಾಕೆಂದರೆ ಈ ನಮ್ಮ ಮಂಗಳೂರಿನ ಇದು ಈ ಪ್ರಮುಖ ರಸ್ತೆ, ಈ ಪ್ರಮುಖ ರಸ್ತೆಗೆ ಒಂದು ಕಡೆಯಲ್ಲಿ ನಾವು ಈಗ ಟೂರಿಸಂ ಡೆವಲಪ್ಮೆಂಟ್ ಮಾಡಬೇಕು, ಬೇರೆ ಬೇರೆ ರೀತಿಯ ರಸ್ತೆಗಳ ನಿರ್ಮಾಣ ಮಾಡಬೇಕು, ಬೇರೆ ಬೇರೆ ರೀತಿಯ ವ್ಯವಸ್ಥೆಗಳು ಎಸ್ಟಿಮೇಟ್ ಆಗ್ತದೆ, ಪ್ರೊಜೆಕ್ಟ್ ಬರ್ತಾ ಇದೆ. ಆದರೆ ಇದ್ದ ರಸ್ತೆಯನ್ನು ಸರಿ ಮಾಡದಿದ್ದರೆ ಇದು ಬಹಳಷ್ಟು ನಮ್ಗೆ ಗಂಭೀರವಾದಂಥ ಸಮಸ್ಯೆ. ಇದು ಒಂದು ಕಡೆಯಲ್ಲಿ ನಾವು ಖಂಡಿತವಾಗಿ ಇದರ ಬಗ್ಗೆ ಇವರು ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ನಾವು ಇದರ ಎಚ್ಚರಿಕೆಯನ್ನು ಕೊಡ್ತೇವೆ ಮತ್ತು ಸಾರ್ವಜನಿಕವಾಗಿ ಸಾರ್ವಜನಿಕರನ್ನು ಒಟ್ಟು ಮಾಡಿ ನಾವು ಪ್ರತಿಭಟನೆ ಮಾಡಲಿಕ್ಕೂ ತಯಾರಿದ್ದೇವೆ.
ಮಾಜಿ ಕಾರ್ಪೊರೇಟರ್ ವಿನಯ್ ರಾಜ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಇಂತಹ ರಸ್ತೆಗಳಲ್ಲಿ ಆಗುವ ಅಪಘಾತಗಳ ಬಗ್ಗೆ Congress ಪಾಲಿಕೆಯಲ್ಲಿ ನಿರಂತರವಾಗಿ ಚರ್ಚಿಸುತ್ತಲೇ ಬಂದಿದೆ. ಜಪ್ಪಿನಮೊಗರಿನಿಂದ ಮುಕ್ಕಾದವರೆಗೆ ಇರುವ ಹೆದ್ದಾರಿಯಲ್ಲಿ ಆಗುವ ಸಮಸ್ಯೆಗಳ ಬಗ್ಗೆ ಚರ್ಚಿಸಿದ್ದೇವೆ. ರಾಷ್ಟ್ರೀಯ ಹೆದ್ದಾರಿಯ ರಸ್ತೆ ವಿನ್ಯಾಸದ ದೋಷದಿಂದಾಗಿ ನೂರಾರು ಅಪಘಾತಗಳು ನಡೆಯುತ್ತಿವೆ. ನಗರ ಪಾಲಿಕೆ ಸಂಪರ್ಕಿಸುವ ರಸ್ತೆಗಳ ಜೋಡಣೆ ಎಲ್ಲೂ ವೈಜ್ಞಾನಿಕವಾಗಿಲ್ಲದ ಕಾರಣ ನಿತ್ಯ ಅಪಘಾತಗಳು ಸಂಭವಿಸುತ್ತಿವೆ ಎಂದು ದೂರಿದರು.
ಪಾಟ್ ಹೋಲ್ಸಿನಿಂದ ಯಾರು ಬ್ಯಾಲೆನ್ಸ್ ತಪ್ಪಿ ಟೂ ವೀಲರ್ಸ್ಗಳು ಇವತ್ತು ಆಕ್ಸಿಡೆಂಟ್ಗೆ ಒಳಪಟ್ಟು ಮೃತಪಡ್ತಾ ಇದ್ದಾರೆ, ಅವರಿಗೆ ಪೊಲೀಸ್ ಇಲಾಖೆ ಅವರದೇ ತಪ್ಪಿನಿಂದ ಅಪಘಾತ ಆಗಿದೆ ಅಂತೇಳಿ FIR ಮಾಡುವಂಥ ಸಂದರ್ಭದಲ್ಲಿ ಅವರಿಗೆ ಕುಟುಂಬದವರಿಗೆ ಪರಿಹಾರ ಇನ್ಶೂರೆನ್ಸ್ ಕಂಪನಿ ಕೊಡುವಂಥದ್ದಿಲ್ಲ ಅಂತ ಹೇಳುವಂಥದ್ದನ್ನು ನಾವು ಗಮನ ಹರಿಸಬೇಕಾಗ್ತದೆ. ಹಾಗಾದರೆ ಯಾರ ತಪ್ಪಿನಿಂದ ಆಗಿದೆ? ಇಂಥ ಪೋರ್ಟೋ ಹೋಲ್ಸ್ಗಳನ್ನು ತಪ್ಪಿಸುವಂಥ ನಿಟ್ಟಿನಲ್ಲಿ ಇವರು ಪ್ರಯತ್ನ ಮಾಡುವಂಥ ಸಂದರ್ಭದಲ್ಲಿ ಇದು ಅಪಘಾತ ಆಗಿ ಅವರ ಮರಣ ಪಡುವಂಥದ್ದು. ಯಾಕೆ ನ್ಯಾಷನಲ್ ಹೈವೇ ಅದಕ್ಕೆ ಪರಿಹಾರ ಕೊಡುವಂಥದ್ದಿಲ್ಲ? ಅದಕ್ಕೆ ನಮ್ಮ ಆಗ್ರಹ ಏನು ಅಂತ ಹೇಳಿದರೆ, ತಕ್ಷಣ ಇಲ್ಲಿಯ ಸಂಸದರು ನೇರವಾಗಿ ಇದಕ್ಕೆ ಹೊಣೆ ಆಗ್ತಾರೆ. ಯಾಕೆಂತ ಹೇಳಿದರೆ NMPT ಕೇಂದ್ರ ಸರ್ಕಾರದ ಅಧೀನದಲ್ಲಿದೆ. ತಕ್ಷಣ ನೀವು ಒಂದು 15 ದಿನದ ಒಳಗಾಗಿ ಇಲ್ಲಿಯ ಏನು ಪಾಟ್ ಹೋಲ್ಸ್ಗಳು ನ್ಯಾಷನಲ್ ಹೈವೇಯನ್ನು ನೀವು ತಕ್ಷಣ ಅದನ್ನು ರಿಪೇರಿ ಮಾಡಿಸುವಂಥ ನಿಟ್ಟಿನಲ್ಲಿ ನೀವು ಕ್ರಮವನ್ನು ವಹಿಸಬೇಕು.
ಮಾಜಿ ಕಾರ್ಪೊರೇಟರ್ ಅನಿಲ್ ಕುಮಾರ್ ಮಾತನಾಡಿ, ಇಲ್ಲಿನ ಸಂಸದರು, ಇಬ್ಬರು ಶಾಸಕರು ಈ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನ ನೀಡದೆ ಮೌನವಾಗಿದ್ದಾರೆ. ಈ ದುರಂತಕ್ಕೆ ಇವರೇ ಹೊಣೆಗಾರರಾಗಿದ್ದು, ಮೃತರ ಮನೆಯವರಿಗೆ ಸೂಕ್ತ ಪರಿಹಾರ ನೀಡಲು ಮುಂದಾಗಬೇಕು. ಹೆದ್ದಾರಿ ನಿರ್ವಹಣೆ ಮಾಡಲು ಅಧಿಕಾರಿಗಳಿಗೆ ಸೂಚಿಸಬೇಕು. ರಸ್ತೆ ದುರಸ್ತಿಯಾಗದೇ ಇದ್ದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಸಿದರು.
ಈ ರೋಡಿನ ಅವ್ಯವಸ್ಥೆ ಎಷ್ಟು ಮಟ್ಟಿಗಿದೆ ಅಂತ ಹೇಳಿದ್ರೆ, ಆ ಟನ್ನೇಜನ್ನು ಈ ರೋಡು ತೆಗೆಯುವಂಥ ಕೆಪಾಸಿಟಿ ಇಲ್ಲ. ಅದಕ್ಕೋಸ್ಕರ ಈ NMPT ಬಹಳಷ್ಟು ವರ್ಷಗಳಿಂದ 1975ರಿಂದ ಇಲ್ಲಿ ಬಹಳಷ್ಟು ಬಿಸ್ನೆಸ್ಸನ್ನು ಮಾಡಿಕೊಂಡು ಬಹಳಷ್ಟು ಪ್ರಾಫಿಟನ್ನು ಲಾಭದಾಯಕವನ್ನು ಮಾಡಿಕೊಂಡು ಈ ಭಾಗಕ್ಕೆ ದೊಡ್ಡ ಕೊಡುಗೆಯಾಗಿ ಅವರಲ್ಲಿ ದೊಡ್ಡ ಮಟ್ಟದ ಡೆಪಾಸಿಟ್ ಕೂಡ ಇದೆ. ಇದನ್ನು ಸಂಸದರು ಮತ್ತು ಸಂಬಂಧಪಟ್ಟವರು ಇದನ್ನು ಮಾತನಾಡಿ ಎಲ್ಲಿಂದ ಕೂಳೂರಿಂದ ಹಿಡಿದು ಎಲ್ಲಿಂದ ಹಿಡಿದು ಮೇಯ್ನಾಗಿ ಕೂಳೂರಿಂದ ಮೇಯ್ನಾಗಿ ಗಾಡಿಗಳೆಲ್ಲ ಇಲ್ಲಿಂದನೇ ಪಾಸ್ ಆಗೋದು, ನಂತೂರಿಂದ ಹಿಡಿದು ಮುಕ್ಕ ತನಕ ಇದನ್ನು ಕಂಪ್ಲೀಟಾಗಿ ಕಾಂಕ್ರೀಟೀಕರಣ ಮಾಡಿದರೆ ಇದು ಭಾಳಷ್ಟು ಉತ್ತಮವಾಗಿ ಮುಂದೆ ಜನರಿಗೆ ಸಮಸ್ಯೆ ಇಲ್ಲದೆ ಇದೇ ರೀತಿ ಸಾವು ನೋವು ಆಗದ ರೀತಿಯಲ್ಲಿ ನಮಗೆ ಆಗ್ಬೋದು ಅಂತ. ಯಾಕಂದರೆ ದೊಡ್ಡ ದುರ್ದೈವ ಇದು. ನಿನ್ನೆ ಮಾಧವಿ, ಅದೇ 2 ತಿಂಗಳ ಮೊದಲು ಅಶ್ರಫ್ ಅಂತ ನಮ್ಮ ತುಂಬ ಆತ್ಮೀಯರು ನಮ್ಮ
ಭಾಸ್ಕರ್ ಕೆ, ಲ್ಯಾನ್ಸಿಲಾಟ್ ಪಿಂಟೋ, ಪ್ರಕಾಶ್ ಸಾಲ್ಯಾನ್, ಸಂಶುದ್ದೀನ್ ಬಂದರ್, ಸಂಶುದ್ದೀನ್ ಕುದ್ರೋಳಿ, ಸುಹಾನ್ ಆಳ್ವ, ಅಶ್ರಫ್ ಬಜಾಲ್, ಕೇಶವ ಮರೋಳಿ, ಅಶೋಕ್ ಡಿಕೆ ಸುದ್ದಿಗೋಷ್ಠಿಯಲ್ಲಿದ್ದರು.